ರೈಟ್ ಐತಿ.
ಯಾವ್ದ್ರಿ ಒಳ್ಳೆ ಬುಕ್?
ಚಲೋ ಬರ್ತೈತೆ ನೋಡ್ರಿ ಕನಕ.
ಯಾವ್ದು? ಕನಕ ಬುದ್ಧ ರೀ?
ಕನಕ ಬುದ್ಧ.
ಹಾಂ ಹಾಂ ಹಾಂ
ಇದು ಹೆಣ್ಣು ಕೊಡಕ್ಕೆ ಬರಾಕಂತಾರ.
ಹೋ ಹಾಂ.
ಮಂದಿ ಅಣ್ಣ ತಮ್ಮನ.
ಹಾಂ.
ನಮ್ಮ ತವ್ರ ಮನೆ ಕಳಬಳ್ಳಿ.
ನಿಮ್ಮ ತವ್ರ ಮನೆ ಕಳ್ಬಳ್ಳಿ, ಹಾಂ ಹಾಂ.
ನಮ್ಮ ಮನೆ ಅಂತಲೇನ ಅದಾರ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೊಂತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದ್ರೆ ನಾನು ಮುಂಡಗೋಡಿಂದ ಬಂಕಾಪುರಿಗೆ ಹೋಗ್ತಾ ಇದ್ದೆ. ಅಲ್ಲಿ ಒಂದು ಜಾಗ ಐತಿ, ಅದನ್ನೆಲ್ಲ ನಿಮ್ಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ ಇವತ್ತು. ಈಗ ಸದ್ಯ ರೀಸೆಂಟ್ ನಾ ಇಲ್ಲದೇನಿ ಸನವಳ್ಳಿ ಡ್ಯಾಮ್. ಅಂದ್ರೆ ಮುಂಡಗೋಡಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರ ಸನವಳ್ಳಿ ಡ್ಯಾಮ್ ಐತೆ. ನೋಡ್ರಿ, ಚೆನ್ನಾಗೈತಿ. ಅಲ್ಲಿನೂ ಕುತ್ಕೊಳಕ್ಕೆಲ್ಲ ಐತಿ ಆ ಕಡೆ, ಬಟ್ ಅಲ್ಲಿ ಚಾವಿ ಹಾಕ್ಯಾರ. ಅದಕ್ಕೆ ನಾನು ಇಲ್ಲಿ ಬಂದೆ. ಇಲ್ಲಿ ಪಕ್ಷಿ ಎಲ್ಲ ಬರ್ತಾವು. ಇದು ಚೆನ್ನಾಗೈತಿ, ಬಟ್ ಇದು ನೀರನ್ನ ಯೂಸ್ ಮಾಡ್ಕೋತಾರ ಸಿಟಿಗೆ. ಮುಂಡಗೋಡು ಸಿಟಿಗೆಲ್ಲ ನೀರು ಯೂಸ್ ಮಾಡ್ತಾರ. ಅಲ್ಲಿ ಅಲ್ಲೇ ಹೊಲಕ್ಕೆ, ಬಾಜು ಹಳ್ಳಿಗಳಿಗೆಲ್ಲ, ಹೊಲಗಳಿಗೆಲ್ಲ ನೀರು ಯೂಸ್ ಮಾಡ್ತಾರೆ. ಅದಕ್ಕೆ ನೀರು ಕಮ್ಮಿ ಆಗೈತಿ, ಇಲ್ಲಾಂದ್ರೆ ಫುಲ್ ಇತ್ತು ನೀರಿದೆ. ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತ ಹೇಳಿ. ಇಲ್ಲಿನೂ ಟೂರಿಸ್ಟ್ ಎಲ್ಲ ಬಂದಾರ, ಇಲ್ಲ ಇಲ್ಲಿ ಬಂದು ನೋಡ್ತಾರ. ಅದು ಅಲ್ಲಿ ಮೇಲೆ ಹತ್ತಗಡೆ ಹತ್ತಾಕಿತ್ತು ಮೇಲೆ, ಬಟ್ ಅವರು ಚಾವಿ ಹಾಕಿದ್ರೆ ನಾ ಹೋಗ್ಲಿಲ್ಲ. ಅಲ್ಲಿ ಎಲ್ಲಿ ಅಂತ ತೋರಿಸ್ತಾನೆ ನೋಡ್ರಿ ನಿಮ್ಗೆ. ಅದು ಅಲ್ಲಿ ಕಾಣ್ತೈತಲ್ಲ ಮಿಡ್ಲೆ, ಅದ ಅಲ್ಲಿ ಇತ್ತ ಹತ್ತದ ಕಡೆಗೆ. ಮ್, ಅಲ್ಲೇ ಚಾವಿ ಹಾಕಿದ್ರಂತ ನಾನು ಈ ಕಡೆ ಬಂದೆ. ಸ್ಟಾರ್ಟ್ ಇಲ್ಲ ಇವಾಗದೆ, ಯಾಕೆ ಎಲ್ಲ ಕಡೆ ಚಾವಿ ಹಾಕಿಟ್ಟಾರ. ಹ್ಮ್, ನೋಡ್ರಿ ಹೆಂಗೈತಿ ಅಂತೇಳಿ. ಚೆನ್ನಾಗೈತಿ ಒಟ್ಟು. ಹೋಗುವಾಗ ಸಿಗ್ತೈತಿ ನಿಮ್ಗೆ. ಒಂದು ಐದು ನಿಮಿಷ ನಿಂತ್ಕೊಂಡೆ ನೋಡ್ಕೊಂಡು ಹೋಗ್ಬೋದು, ಎಂಜಾಯ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ಹೋಗ್ತೇನೆ ನಾನು. ಅಲ್ಲೇ ಒಂದು ದೇವಸ್ಥಾನ ಐತೆ. ದೇವಸ್ಥಾನ ಅಂದ್ರೆ ಟೂರಿಸ್ಟ್ ಜಾಗ. ಅದನ್ನೆಲ್ಲ ತೋರಿಸ್ತೀನಿ. ಅದು ನನಗೂ ಗೊತ್ತಿಲ್ಲ ಅದು ಏನು ಎತ್ತ ಅಂತೇಳಿ. ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀನಿ ಅಂತ. Okay okay friends. Bankapura bus stand ನೋಡ್ರಿ, ಇದು ಬಂಕಾಪುರ ಬಸ್ ಸ್ಟ್ಯಾಂಡ್. ಬೆಲ್ಜಿಮಿಯ ಬಂಕಾಪುರದ ಬಸ್ ಸ್ಟ್ಯಾಂಡ್ ಹೆಂಗೈತೆ ಅಂತ. ನಾನು ರೋಡ್ ಮಿಸ್ಟೇಕ್ ಆಗಿ ಇಲ್ಲಿ ಬಂದ್ಬಿಟ್ಟೆ. ಇಲ್ಲಿಂದ ಆ ಕಡೆ ಹೋಗ್ತೀನಿ. ಬಸ್ ಸ್ಟ್ಯಾಂಡ್ ಅದ, ಇದ ಬಂಕಾಪುರ ಅಂತೇಳಿ. ಈಗ ನಾನು ಆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೈ ಮಿಸ್ಟೇಕ್ ಆಗಿ ನಾನು ಸೀದಾ ಬಂಕಾಪುರ ಬಂದೆ. ಬಂಕಾಪುರ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ ನಂದು. ಬಟ್ ಬಂದ್ಬಿಟ್ಟೆ ಗೊತ್ತಾಗಲಾರ್ಕ. ಈ ಕಮಾನ್ ಒಳಗೆ ಹೋದ್ರೆ ಅದು ಟೂರಿಸ್ಟ್ ಜಾಗ ಸಿಗ್ತದೆ. ಕಮಾನ್ ಈಗ ಹೋಗುವ ಈಗ ನೋಡ್ರಿ, ಈಗ ಇದ್ರೊಳಗಡೆ ಹೋಗ್ತೇನಲ್ಲ, ಇದ್ರೊಳಗಡೆ ಹೋಗಕ್ ಹೋಗ್ಬಿಟ್ರೆ ಸೀದಾ ಅಲ್ಲಿಗೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಬರ್ಬೇಕಾಯ್ತು, ಈ ರೂಟಿ ಬರ್ಬೇಕಾಯ್ತ. ಇಲ್ಲಿ ಐತ್ ನೋಡ್ರಿ, ಈ ರೂಟಿ ಬರ್ಬೇಕಾಯ್ತು ನಾನು. ಬಟ್ ಮಿಸ್ಟೇಕ್ ಬಾಯ್ ಮಿಸ್ಟೇಕ್ ಆಗಿ ಹಿಂಗೆ ಬಂದ್ಬಿಟ್ಟೆ ನಾನು. ಇವಾಗ ನಾನು ಹಿಂಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ಬೋರ್ಡ್ ಹಾಕ್ಯಾರಲ್ಲ, ಹಿಂಗೆ ಹೋಗ್ಬೇಕು ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದೇ ಮಠ ನೋಡ್ರಿ, ಚೆನ್ನಾಗೈತಿ. ಮುಂದೆ ಹೋಗೋಣ ಬರ್ರಿ.
ನೋಡಿ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ತೊಗೊಂಡ್ರೆ ಇದು ಬಾಡ, ಬಾಡದ ಹತ್ರ ಬರ್ತೈತಿ ಊರಿದೆ. ಬಟ್ ನೋಡಕ್ಕೆ ಮಾತ್ರ ಸೂಪರ್ ಆಗೈತೆ. ಇಲ್ಲಿ ನೀವು ಫ್ಯಾಮ್ಲಿ ಜೊತೆ ಆರಾಮಾಗಿ ಬರ್ಬೋದು. ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತೇಳಿ. ಒಂಥರ ಹಿಂದಿನ ಕಾಲದ ರಾಜರ ಕೋಟೆ ಕೋಟೆ ಇದ್ದ ಥರ ಐತೆ. ನಾ ಮೊದ್ಲು ಒಂದ್ಸರಿ ಬಂದಿದ್ದೆ, ಬಟ್ ಇಷ್ಟು ಚೆನ್ನಾಗಿದ್ದಿದ್ದಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಅಲ್ಲೆಲ್ಲ ಅಂಗಡಿ ಭಾಳ ಇದ್ವು. ಲೆಫ್ಟ್ ಸೈಡ್ ನೋಡ್ರಿ ಬೈಕ್ ಅಂತೈತಲ್ಲ, ಆ ಸೈಡ್ ಅಂಗಡಿ ಎಲ್ಲ ಫುಲ್ ಇದ್ವು. ಬಟ್ ಅಂಗಡಿ ಎಲ್ಲ ತೆಗ್ದಾರ ಈಗ, ಅಂಗಡಿ ಏನಿಲ್ಲ ಅಲ್ಲೇ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಆಗೈತೆ. ನನಗನ್ಕಿ ಸಿಕ್ಕಾಪಟ್ಟೆ ಇಷ್ಟ ಐತೆ ಇದು ಜಾಗ. ನಿಮ್ಗೆಲ್ಲರಿಗೂ ತೋರ್ಸೋಣ ಅಂತೇಳಿ ಬಂದೀನಿ. ಅಕಸ್ಮಾತ್ ನೀವು ಮುಂಡಗೋಡಿಂದ ಬಂಕಾಪುರಿಗೆ ಹೋಗೋದಾದ್ರೆ ಬಾಡ ಅಂತ ಬರ್ತೈತಿ, ಬಾಡ ಕ್ರಾಸ್, ಅಲ್ಲಿಂದ ಬರ್ಬೇಕು ನೀವು. ಬಟ್ ಮುಂದೆ ನಾನು ಇವತ್ತು ಮಿಸ್ಟೇಕ್ ಆಗ್ಬಿಟ್ಟು ಬಂಕಾಪುರ ಹೋಗ್ಬಿಟ್ಟೆ ಸೀತಾ. ಕನಕ ನಾಯಕ ನೋಡಿ ಸೂಪರ್ ಆಗೈತೆ, ಮೈಂಡ್ ಬ್ಲೋನಿಂಗ್ ಸೂಪರ್ ಸಖತ್ತಾಗೈತೆ. ಅವಾಗಿನಗಿಂತ ಇವಾಗ ಸೂಪರ್ ಇಂಪ್ರೂವ್ಮೆಂಟ್ ಮಾಡ್ಯಾರ. ಪಾದರಕ್ಷೆಗಳು ಇಲ್ಲೇ ಬಿಡ್ಬೇಕು. ಓಕೆ ಬಾಸ್, ಇಲ್ಲೇ ಬಿಡ್ತೀವಿ, ಏನು ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗೈತೆ ಅಂದರೆ ಸೂಪರ್ ಆಗೈತೆ. ಯಾರಾದರೂ ದಯವಿಟ್ಟು ಬಂದು ಇಲ್ಲೇ ನೋಡಂಗಿದ್ರೆ ನೋಡ್ಕೋಬೋದು. ನಾನು ಸುಮಾರು ವರ್ಷ ಆದಮೇಲೆ ಬರ್ತಾ ಇದ್ದೀನಿ, ಒಂಥರ ಖುಷಿ ಆಗ್ಬಿಟ್ಟಿತ್ತು ನನಗೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಅದ್ಭುತ ಆಗೈತೆ ಒಳಗೆಲ್ಲ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಎಂಟ್ರೆನ್ಸ್ ಕಮಿಂಗ್ ಹೆಂಗೈತೆ ನೋಡಕ್ಕೆ, ಸೂಪರ್ ಐತಲ್ಲ ನೋಡ್ರಿ, ಸಖತ್ತಾಗೈತೆ. ಕೋಟೆ ರಾಜರ ಕೋಟೆ ಇದ್ದಂಗೆ ಐತೆ. ಯಪ್ಪ ಕಾಲು ಸುಡ್ತದ. ಹ್ಞೂ ಬರೀ ಫ್ರೆಂಡ್ಸ್, ಒಳಗಡೆ ಹೋಗೋಣ ನೋಡೋಣ. ಮಸ್ತ್ ಸಖತ್ತಾಗೈತಿ, ಸೂಪರ್ ಐತೆ ಒಳಗಡೆ ಎಲ್ಲ ನೋಡಕ್ಕೆ. ಒಳ್ಳೆ ರಾಜರ ಕೋಟೆಗೆ ಬಂದಂಗೆ ಆಯ್ತ ಮನ್ಸಿಗೆ ಫ್ರೆಂಡ್ಸ್. ಮಾತ್ರ ಎರಡನೇ ಮಾತೇ ಇಲ್ಲ, ಬಂದ್ರೆ ನಿಮ್ಗೆ ಖುಷಿ ಆಗೋದಕ್ಕೆ ಗ್ಯಾರಂಟಿ, ಅಷ್ಟೊಂದು ಚೆನ್ನಾಗೈತೆ. ಅಲ್ಲಿ ಒಳಗಡೆ ಏನೈತೆ ಅಂತ ಗೊತ್ತಿಲ್ಲ, ಹೋಗೋದು ಬೇಡ ಅಂತ. ಇಲ್ಲಿ ನೋಡ್ರಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗೈತೆ ಅಂತೇಳಿ. ಕನಕದಾಸ್ ಅವರು ಬರಿತಾ ಕೂತ್ಕೊಂಡಾರ. ಓಕೆ, ಫಸ್ಟಿಂದ ಇದ್ದಿದ್ದಲ್ಲ, ಬಟ್ ಇವಾಗ ಮಾಡಿದ್ದ. ಸುಮಾರು ಸುಮಾರು ವರ್ಷ ಆಯ್ತು, ಹದಿನೈದು ಹದಿನಾರು ವರ್ಷ ಆಯ್ತು.
ಸೂಪರ್ ಆಗೈತಿ ಜಾಗ ಮಾತ್ರ. ಇಪ್ಪತ್ತು ರೂಪಾಯಿ ಓನ್ಲಿ ಟ್ವೆಂಟಿ ರುಪೀಸ್ ತೊಗೊಂಡ್ರು ಅವ್ರು. ಇಲ್ಲೆಲ್ಲ ಒಳಗಡೆ ಹೋಗೋಣ ಬರ್ರಿ ನೋಡೋಣ. ಯಾರೂ ಇಲ್ಲ ಅನ್ಕೋತೀನಿ, ಬಟ್ ನೋಡೋಕೆ ಏನೈತಿ ಬಂದಿದ್ದು. ವಾವ್, ಎಲ್ಲ ವಚನಗಳನ್ನು ಬರ್ದಾರ ಅವ್ರು ಇಲ್ಲೇ ನೋಡ್ರಿ. ಯಾರ್ಯಾರು ವಚನಗಳೆಲ್ಲ ಬರ್ದಾಕ್ಯಾರ. ಚೆನ್ನಾಗೈತಿ, ಸೂಪರ್ ಆಗೈತಿ. ರಾಜರ ಕೋಟೆ ಇರ್ತೈತೆ ನೋಡ, ಆ ಥರ ಫೀಲಿಂಗ್ ಬಂತೆ. ಅಷ್ಟು ಚೆನ್ನಾಗಿ ಮಾಡ್ಯಾರ ಬಿಡ್ರಿ. ಮೊದ್ಲು ಅಷ್ಟೊಂದು ಚೆನ್ನಾಗಿದ್ದಿದ್ದಿಲ್ಲ, ಬಟ್ ಇವಾಗ ಮಾತ್ರ ಸೂಪರ್. ನಾ ಇವಾಗ ಮೇಲೆ ಹೋಗ್ತಾ ಇದ್ದೀನಿ, ಬಟ್ ಅವ್ರು ಏನು ಬೈತಾರ ಏನೋ ಗೊತ್ತಿಲ್ಲ ನಂಗೆ. ಸಿ ಸಿ ಕ್ಯಾಮ್ರಾ ಅದಾವ ಅಂತ ನೋಡ್ರಿ ಎಲ್ಲ ಕಡೆ. ನೋಡೋಣ ಮೇಲೆ ಹೋಗಿ ಹೆಂಗೈತೆ ಅಂತ. ಕನಕದಾಸರು ಇಲ್ಲಿಂದ ಕಾಣ್ತಾರಲ್ಲ ನಿಮ್ಗೆ ನೋಡಿ, ಚೆನ್ನಾಗಿದೆ ಕೋಟೆ ನೋಡ್ರಿ ಹೆಂಗೆ ಕಾಣ್ತೈತಿ ಇಲ್ಲಿಂದ ಮೇಲಿಂದ. ರಾಜರು ಇಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ರು, ಪ್ರಜೆಗಳ ಕೆಳಗಡೆ, ರಾಜರು ಮೇಲ್ಗಡೆ ನೋಡ್ರಿ. ಎಕ್ಸಾಂಪಲ್ ನಾ ರಾಜ ಅನ್ಕೋರಿ, ಈಗ ಪ್ರಜೆಗಳಲ್ಲಿ ಕೆಳಗಡೆ ಇರ್ತಾರೆ ಇಲ್ಲೇ. ಓಕೆ, ನಾನು ಇಲ್ಲಿಂದ ಅವರಿಗೆ ಏನು ಪ್ರಾಬ್ಲಮ್ ಅಂತ ಸಾಲ್ವ್ ಮಾಡೋದು ಜಾಗ. ಬಟ್ ಹಂಗೆ ಫೀಲಿಂಗ್. ಬಟ್ ಇವಾಗೆಲ್ಲ ಎಲ್ಲರೂ ಅವ್ರವ್ರಿಗೆ ಅವ್ರವ್ರ ಪಾಡಿಗೆ ಅವರ ರಾಜಗಳು. ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತ. ಪಾರಿವಾಳ ಐತೆ, ಸಖತ್ತಾಗೈತೆ, ಖುಷಿ ಆಯ್ತು ಫ್ರೆಂಡ್. ನೋಡಿಬಿಟ್ಟೆ ಸಖತ್ತಾಗಿ ಖುಷಿ ಆಯ್ತು ನಂಗೆ ನನಗೆ. ಭಾಳ ಚೆನ್ನಾಗೈತಿ. ಇಲ್ಲಿ ಮಾತ್ರ ಮಿಸ್ ಮಾಡಬಾರ್ದು. ಅಕಸ್ಮಾತ್ ನೀವು ಬಂಕಾಪುರಿಗೆ ಬಂದ್ರೆ ಈ ಜಾಗಕ್ಕೆ ಬಂದೇ ಹೋಗ್ಬೇಕು, ಅಷ್ಟೊಂದು ಚೆನ್ನಾಗೈತೆ. ಅವಾಗ ಹತ್ತು ರೂಪಾಯಿ ತೊಗೊಂತಿದ್ರೆ ಈಗ ಇಪ್ಪತ್ತು ರೂಪಾಯಿ ತೊಗೊಂತಾರೆ ಅಷ್ಟೇ, ಬಿಟ್ಟರೆ ಏನು ಜಾಸ್ತಿನಿಲ್ಲ. ನೋಡಿ ಬಾವುಟಗಳು ಎಷ್ಟು ಚೆನ್ನಾಗಿ ಹಾರ್ತದವು, ಚೆನ್ನಾಗೈತೆ ಅಂತೇಳಿ. ಅಲ್ಲಿ ಅಜ್ಜಿ ಅಂಗಡಿ ಐತಿ ನೋಡ್ರಿ, ಪಾಪ ಅಂಗಡಿ ಇಟ್ಕೊಂಡು ಕೂತ್ಕೊಂಡಾರ. ಅಜ್ಜಿ ಪಾಪ ಏನೋ ಮಾಡ್ತೈತಿ, ತೋರಿಸ್ತೇನೆ ಜೂಮ್ ಜೂಮಾಗಿ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ಆ ಅಜ್ಜಿ ಕೂತ್ಕೊಂಡೈತಿ ಪಾಪ. ಗೇಟ್ ಹೊರಗಡೆ ಐತೆ ಅವ್ರದ್ದು ಜಾಗ, ಗೇಟ್ ಒಳಗಡೆನೇ ಇರ್ಬೇಕು ಹೌದು ಅನ್ಕೋತೇನೆ. ಇಂಥಲ್ಲೆಲ್ಲ ಬಂದಾಗ ಹೆಂಗಿರ್ಬೇಕಂದ್ರೆ ಈ ಕಡೆ ಬಂದ ಇಲ್ಲಿ ಯಾರ ಕೂತ್ಕೊಂಡಾರ. ಬಾ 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 ಬಾ, ಸೂಪರ್ ಆಗೈತಿ. ಬಾ ಬಾ ಬಾ. ಹಾಂ ನೋಡ್ರಿ, ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೇನೆ. ಓಕೆ.
ಒಂದು ಬುಕ್ಕಿಗೆ ಎಷ್ಟು ಯಜಮಾನ್ರ?
ಮೂವತ್ತು ರೂಪಾಯಿ. ಇಲ್ಲ, ಮೂವತ್ತಲ್ಲ, ಶೇಕಡ ಮೂವತ್ತು ಪರ್ಸೆಂಟ್ ಅದ್ರಾಗ ಕೊಟ್ಟಿರ್ತಾರೆ.
ಹಾಂ.
ಇದ್ರಾಗ
ಹ್ಞೂ ರೀ.
ರೇಟ್ ಐತಿ.
ಯಾವ್ದ್ರಿ ಒಳ್ಳೆ ಬುಕ್?
ನಾವು
ಮುಂಡಿಗೆ ಐತಿ ನೋಡ್ರಿ, ಒಳ್ಳೆ.
ಯಾವ್ದ್ರಿ?
ಮುಂಡಿಗೆ.
ಮುಂಡಿಗೆ ಅದ ಕನಕದಾಸರ ಮುಂಡಿಗೆ ಆಗಿರ್ಬೇಕು.
ಆಗ್ಯಾವನ್ರಿ ಮುಂಡಿಗೆ ಕಡೆ. ಆಗ್ಯಾವನ್ರಿ? ಇಲ್ಲ.
ಹ್ಞೂ, ಇಲ್ಲ ಇರ್ಲಿ, ನಾಳೆ ಮತ್ತೆ ಬರ್ತೇವೆ.
ಕನಕ ಬುದ್ಧ ಚಲೋ ಬರ್ತದೆ ನೋಡ್ರಿ ಕನಕ.
ಯಾವ್ದು ಕನಕ ಬುದ್ಧ ರೀ?
ಹಾ, ಕನಕ ಬುದ್ಧ.
ಹಾಂ ಹಾಂ ಹಾಂ.
ಯಾವ್ರು ರೀ?
ನಮ್ಮ ಮುಂಡಗೋಡ್.
ಮುಂಡಗೋಡ್ದಾರ ರೀ?
ಹೌದೌದು. ಯಾವ್ದ್ರಿ ಕನಕ ಬುದ್ಧ ಎಲ್ಲೈತ್ರಿ?
ಕನಕ ಬುದ್ಧ ಇಲ್ಲ ರೀ.
ಹ್ಞೂ, ಇರ್ಲಿ ಬಿಡ್ರಿ, ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂತೇನೆ ನಾನು.
ಆ ಇನ್ನೊಬ್ಬ ಅದಾನ ಅವ ಬಂದ.
ಹಾಂ ಹಾಂ ಆಯ್ತು.
ಇದು ದೊಡ್ಡದು ಬುಕ್, ಇದು ಮಸ್ತ್ ಐತಿ ಮೋಹನ ತರಂಗಿ.
ಯಾವ್ದ್ರಿ? ಮೋಹನ್ ಅಂತ ಹಿಂಗೆ. ಹಾಂ ಹಾಂ ಹಾಂ. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿ ಅದ್ಭುತವಾಗೈತೆ. ಬುಕ್ ಕೇಳಿದೆ, ಬಟ್ ಯಾರೋ ಇಲ್ಲ ಅಂದರು, ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಬಟ್ ಇನ್ನೊಂದ್ಸರಿ ನಮ್ಮ ಫ್ಯಾಮ್ಲಿ ಕರ್ಕೊಂಬರ್ಬೇಕಂತ ಐತೆ ನಂದು ಮೈಂಡ್ ಒಳಗೆ. ಯಾಕಂದ್ರೆ ಈ ಥರ ಒಂದು ಸುಂದರವಾದ ಜಾಗ ನೋಡಿದ್ರೆ ಮನ್ಸಿಗೆ ಎಷ್ಟು ಖುಷಿ ಆಕೈತೆ ಅಂದ್ರೆ ಸೂಪರಾಗಿ ಖುಷಿ ಆಕೈತೆ. ನೋಡ್ರಿ, ಬರ್ರಿ, ಮಿಸ್ ಅನ್ಕೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಷ್ಟೊಂದು ಸುಂದರವಾಗಿರೋಂಥ ಜಾಗ ನಿಮ್ಗೆ ಎಲ್ಲಿ ಸಿಗಲ್ಲ ಆಸುಪಾಸು. ಬಟ್ ಮುಂಡಗೋಡಿಂದ ಭಾಳ ದೂರ ಆಗಲ್ಲಿದೆ. ಓಕೆ, ನಾನು ಆಲ್ಮೋಸ್ಟ್ ಎಲ್ಲ ಕ್ಯಾಪ್ಚರ್ ಏನೇನು ಮಾಡ್ಬೇಕೆಲ್ಲ ಮಾಡಿದೆ. ನೋಡ್ರಿ ಗಿಡ ನೋಡ್ರಿ ಎಷ್ಟು ಚಂದ ಕಟ್ ಮಾಡ್ರ ಅಂತ. ಪಾರಿವಾಳ ಸಾಮ್ರಾಜ್ಯ. ಇಲ್ಲಿ ಏನು ಮಾಡ್ರಿ ಅವ್ರ? ಓಹೋ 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 ಓ, ಏನೂ ಇಲ್ಲ ಇಲ್ಲ ಏನೂ ಇಲ್ಲ. ಪಾರಿವಾಳ ಕುಂದ್ರ ಜಾಗ ಅದ. ಹ್ಞೂ ನೋಡಿ, ಲಾಸ್ಟ್ ಪಿಕ್ ಲಾಸ್ಟ್ ನಿಮ್ಮ ಕನಕದಾಸ ತೋರಿಸ್ತೇನೆ. ಓಕೆ, ಆಲ್ಮೋಸ್ಟ್ ಎಲ್ಲ ನಿಮ್ಗೆ ತೋರ್ಸೇನೆ ಅನ್ಕೋತೀನಿ.
ಬಟ್ ತೋರಿಸಿದೆಲ್ಲಾನು ನಿಮ್ಗೆ ಇಷ್ಟ ಆಗೈತೇನೋ ಅನ್ಕೋತೀನಿ ನಾನು. ನೋಡ್ರಿ, ಅಜ್ಜಿ ಇಲ್ಲೇ ಬಂತದ, ಮಾರ್ತಾ ಇತ್ತಲ್ಲ ಅಲ್ಲೇ. ಆ ಅಜ್ಜಿ ಇಲ್ಲೇ ಬರತೈತಿ. ಈ ಕಡೆ ಬಂದ್ರೆ ಮಾತಾಡ್ತೀನಿ, ಆ ಕಡೆ ಹೋದ್ರೆ ಮಾತಾಡ್ಸಂಗಿಲ್ಲ. ಕೇಳ್ಬೇಕಾಗಿತ್ತು ಪಾಪ, ಏನೇ ಅಜ್ಜಿ ಏನೇ ಇಲ್ಲ ಅಂತೇಳಿ. ಓ, ಸೂಪರ್ ಆಗಿರೋ ಜಾಗ. ಎಷ್ಟು ನೀರಿನ ಬಾಟ್ಲಿಗೆ? ದೊಡ್ಡದು ಬೇಡ, ಸಣ್ಣದ ಕೊಡ. ಹಾ, ಅದ ಕೊಡ ಸಾಕು. ಊಟ ಮಾಡ್ದ್ಯಾ?
ಇಲ್ಲ ಇಲ್ಲ, ಕಟ್ಕೊಂಡ್ ಬಿಡಲ್ಲ. ಆಗ ಈಗ ಬಂದು ಬರ್ಕಾಪುರಿಂದ.
ನಿಮ್ದು ಯಾವ ಊರು?
ಬೇಡ.
ಬಾಡನ.
ಹ್ಮ್.
ಪೇಮೆಂಟ್ ಕೊಡ್ತಾರ ನಿಮ್ಗಿಲ್ಲೇ?
ಇಲ್ಲ.
ಅದ್ ನಿಮ್ದನ ಅದ?
ಹ್ಮ್ ಬರ್ ನಮ್ದ ಅಂಗಡಿ, ನಮ್ಗೇನಿಲ್ಲ.
ಹಾ, ಬಾಡಿಗೆ ಏನಿಲ್ಲ.
ಬಾಡಿಗೆ.
ಬಾಡಿಗೆ ಕೊಡ್ಬೇಕನ ತಿಂಗ್ಳಕ್ಕೆ ಎಷ್ಟು ಅಂತೇಳಿ?
ಹ್ಮ್. ತಿಂಗಳಿಗೆ ಒಂದ್ ಸಾವಿರ ಹೇಳ್ಯಾರ.
ಹಾ, ತಿಂಗಳ ಒಂದ್ ಸಾವಿರ.
ಹ್ಮ್.
ಹಾ ಹಾ ಅಲ್ಲಿಂದ ದಿನ ಯಾರು ಕರ್ಕೊಂಡ್ ಬರ್ತಾರ?
ನಾನ ಬರೋದು, ನಾನ ಹೋಗೋದು.
ನಡ್ಕೊಂತ?
ಹ್ಮ್.
ಅಯ್ಯೋ, ಒಂದ್ ಎರಡು ಕಿಲೋಮೀಟರ್ ಆಗೈತಲ್ಲ ಬೇ.
ಹ್ಮ್.
ಊಟ ಮಾಡ್ದಿಲ್ಲ?
ಊಟ ಮಾಡಾಕ ಅಲ್ಲಿ ಮನ್ಯಾಗ ಉಪ್ಪಿಟ್ಟು ತಿಂದಿದ್ನೆ. ನಮ್ಮ ಮನ್ಯಾಗ ನಮ್ಮ ಕಳ್ಬಳಿ ಐತಿ, ಖಾರೆ ಐತಿ.
ಹಾ, ಕಾರ್ಯ ಅಂದ್ರೆ ಎದ್ರ ಎದ್ರ ಕಾರ್ಯ ಎದ್ರ ಕಾರ್ಯ?
ತಿಂದೆ. ಆ, ಇದು ಹೆಣ್ಣು ಕೊಡಕ್ ಬರಾಕಂತಾರ ಮಂದಿ ಅಣ್ಣ ತಮ್ಮನ.
ಹೋ ಹಾ ಹಾ,
ನಮ್ಮ ತವ್ರ ಮನೆ ಕಳ್ಬಳಿ.
ನಿಮ್ ತವ್ರ ಮನೆ ಕಳ್ಬಳೆ. ಹಾ ಹಾ, ಹೌದನ?
ನಮ್ಮ ಮನೆ ಅಂತಲೇನ ಅದಾರ ಅವರು. ಹ್ಮ್.
ಈ ಹುಡುಗರಿಗೆ?
ಅಡಿಗೆ ಮಾಡ್ಬೇಡ್ರಿ, ಉಣ್ಣಾಕ ಕೊಟ್ರಲ್ಲಿ ಬರ್ರಿ ಅಂದಾರ. ಇವು ಯಾರ್ಯಾರ ಮಂದಿಲ್ಲ, ಈಗ ಸಾಮಾನು ತೊಗೊಂಬಂದ್ವಿ.
ಹಾ,
ಹುಡುಗ ಹೋತ್ ಸಪ್ಪಿ ತೊಗೊಂಡ್ ದೊಡ್ಡದು ಸಣ್ಣದು.
ನಿಮ್ಮ ಮಗನ?
ಹ್ಮ್.
ಹ್ಮ್ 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 ಹೊಲ ಎಲ್ಲಿ ಐತಿ ನಿಮ್ದು?
ಹೋಗ ಇದೆ ಇದೆ ಮಾಗಿಡ ನಮ್ಮವು.
ಈ ನಿಮ್ಮ ನೀವು?
ಹ್ಮ್.
ಓಹೋ, ಹೊಲ ನಿಮ್
ಚಲೋ ಐತಿ, ಯಾರ್ತನ ಹೋದ.
ಇದ ಅವ್ರ ಜಾಗದಾಗ ಐತಿ ಇದು ಅಂಗಡಿ?
ಹ್ಮ್.
ಹೊಲ ಹಿಂದ ನಿಮ್ದ?
ಹೊಲ ನಮ್ದ ಅದು. ಮಾವಿನ ಗಿಡನ ಅವ್ರ ಕಡೆ ಆಗ್ಯಾವ ಅವು.
ಅವ್ರ ಕಡೆ?
ಹಚ್ಚಿದ್ವಿ.
ಹಾ
ಅವ್ರು ತೆಗ್ದಾಗ ಆಗ್ಯಾವ, ಇತ್ತಾಗ ಆಗ್ಯಾವ. ಕಡ್ಕರಿ ಅಂದಾರ ಅವ್ರು.
ಹಾ ಹಾ ಹಾ
ಕಡ್ಕೊ ಕಾಯಿ ಅಕ್ಕಾವ.
ಕಡ್ಕೋರಿ ಮತ್ ನಿಮ್ಮ ಅದ್ ಗಿಡ ಹಚ್ಚಿ. ಹಾ ಹಾ ಹಾ
ಬಿಟ್ಟೇವೇನ್
ಹ್ಮ್ ಹ್ಮ್ ಒಂದ ನೀರಿನ ಬಾಟ್ಲಿ ಕೊಡ್ಬೆ. ತಿನ್ನಾಕ ಏನ್ ಮಾಡಿ? ತಿನ್ನಾಕ ಏನ್ರ ಐತ್ನಾ?
ತಿನ್ನಾಕ ಮಂಡಕ್ಕಿ ತಂದೆ, ಪಲ್ಯ ಮಾಡ್ಲಿಲ್ಲ. ಈಗ ಮನಿಗೆ ಹೋಗ್ಬಿಡ್ತದ.
ಹ್ಮ್, ಇರ್ಲಿ ಬಿಡ, ನೀರಿನ ಬಾಟ್ಲಿ ಒಂದ್ ಕೊಡು ಸಾಕ್ ನೀನು.
ಹೀರೆಕಾಯಿ, ಉಳ್ಳಾಗಡ್ಡಿ ತ ಉಳ್ಳಾಗಡ್ಡಿ ಅದ, ಹಸಿಕಾಯಿ ತರ್ಲಿಲ್ಲ.
ಹಾ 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 ನೀರಿನ ಬಾಟ್ಲಿ ಒಂದ್ ಕೊಡು ಸಾಕ್.
ಪಲ್ಯ ಈಗ ಹೊಡೆದಿಟ್ಟೈತು.
ಹ್ಮ್ ಹ್ಮ್
ಇಂದ ಬೋಣಿಗೆ ಈಗ ಬಂದವಿ ನಾವು.
ಹೌದನ? ನಾನು ಮ್ಯಾಲ ನಿಂತ್ಕೊಂಡು ನೋಡಿದೆ.
ನೋಡ್ರಿ.
ನಾನು ಅಲ್ಲಿ ಹೋಗಿದ್ದೆ, ಮ್ಯಾಗ ಹೋಗಿದ್ದೆ ನಾನು.
ಹ್ಮ್.
ಅಜ್ಜಿ ಅಂಗಡಿ ಐತೆ ಅನ್ಕೊಂತ ನೀನ್ ನೋಡಿದೆ ನಾನು.
ನೋಡ್ದ ನನಗ ಕುಂತು ಕುಂತು ಬೇಸರ ಆಗಿ ಕರಿಯಾಕ ಬಂದೆ ನಾನು.
ಕಡೆ ನೀವು ಸಿಕ್ಕಿದ್ ಚಲೋ ಆತ್, ಸಿಕ್ಕಿದ್ ಚಲೋ ಆತು ಬಿಡ್ಬೆ.
ಯಾರ್ದಾರಲ್ಲ ಮೂವತ್ತರ ದೇಶ.
ಹಾ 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 ಏನಂದ್ರ ಬತ್ತೇನಂದ್ರ?
ಏನಂದೆ ಸುಮ್ಮನೆ
ಬರ್ರ ಬರ್ತಾರ ಬಿಡ್ಬೆ, ಟೆನ್ಷನ್ ಯಾಕೆ ತಗೊಂತಿ.
ಯಾಕೆ ತಲೆ ಕೆಡಿಸ್ಕೋಬೇಕ?
ಹಾ, ಇವತ್ತ ಜನ ಯಾರಿಲ್ಲ.
ಯಾರಿಲ್ಲ.
ಹ್ಮ್, ಕಡಿಮೆ ಐತಿ ಜನ.
ಹ್ಮ್.
ಹೌದ್ ಹೌದ್. ಇದು ಎಷ್ಟು ವರ್ಷ ಆತ್ ಬಿ ಇದು ಚಲುವಾಗಿ?
ಒಂದು ಇಪ್ಪತ್ತೊಂದು ವರ್ಷ ಆತನ್ರಿ ಇದು.
ಆತಲ್ಲ. ಹಾ ಹಾ ಮೊದ್ಲು ಇಲ್ಲಿ ಏನ್ರ ಗುಡಿ ಇತ್ತನ?
ಇದು ಅಡವಿ ಇತ್ತ, ದನ ಮೇಯ್ಸ್ತಿದ್ರು.
ಹಾ ಹಾ ಹಾಂ ಹಾಂ ಹಾಂ
ಹ್ಮ್. ಹಂಗಾಗಿ ಇಲ್ಲೇ ಎತ್ತರ ಆಕೈತಿ ಅಂತ ಕಟ್ಟ್ಯಾರ.
ಕಟ್ಟಾರ. ಹಾಂ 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 ನಾವು ಮುಂಡ್ಗೋಡ್ದಾರ ಬಿ.
ಅವ್ರು ರೀ. ಹ್ಮ್.
ಆಯ್ತಮ್ಮ, ಬರ್ತೇನೆ ರೀ.
ಅದೇ ಇದು ತೋರ್ ತೆಪ್ಪಿಗೆ.
ಟೊಪಿ, ಹಾಂ ಹೆಲ್ಮೆಟ್ ಅಂದ್ರಲ್ಲ ನೋಡ್ರಿ, ಅಜ್ಜಿನ ಹೆಲ್ಮೆಟ್ ನೆನ್ಪು ಮಾಡ್ತೆ ನಮ್ಮ ಅಜ್ಜಿ ಪಾಪ.
ಹ್ಮ್. ಹಾ, ಅದನ್ನೇನ್ ಮಾಡ್ಬೇಕು ನಾವು?
ಆಯ್ತು ಅಜ್ಜಿ, ಬಂದೆ ನಾ ಮುಂದಿನ ವಾರದಾಗ ಬಂದೆ ಬರ್ತೇನೆ ಅಂತ.
ನಾವು.
ಹೌದು, ಕರೆಕ್ಟ್ ಅಜ್ಜಿ. ಸರಿ ಅಜ್ಜಿ, ಆಯ್ತು ಬರ್ತೇನೆ ರೀ. ನೋಡ್ರಿ, ಇಂಥ ಒಳ್ಳೆ ಅಜ್ಜಿ ಇದ್ದಾಳೆ ಪಾಪ. ಇಲ್ಲೇ ನಾ ಮ್ಯಾಲೆ ಕುತ್ಕೊಂಡು ವಿಡಿಯೋ ಮಾಡಿದೆ, ಬಟ್ ಅಜ್ಜಿನ ಮಾತಾಡ್ಸಿ ನಂಗೂ ಖುಷಿ ಆಯ್ತು. ಒಂದು ನೀರು ಬಾಟ್ಲಿ ತೊಗೊಂಡೆ ನೋಡ್ರಿ, ಹತ್ತು ರೂಪಾಯಿ ಕೊಟ್ಟೆ. ಬಟ್ ತಿನ್ನಕ್ಕೆ ಏನಿದ್ದಿಲ್ಲ, ನನಗೂ ಊಟ ಮಾಡಿಲ್ಲ ಹೊಟ್ಟೆ ಹಸ್ತೈತೆ. ಯಾಕಂದ್ರೆ ನಾನು ಮನೆ ಬಿಟ್ಟಾಗ ಸುಮಾರು ಹನ್ನೊಂದುವರೆ ಆಗಿತ್ತು. ಅವಾಗ ನಾ ಎಳದ ಒಂಬತ್ತುವರೆ ಹತ್ತು ಗಂಟೆ ಆಕೈತಿ. ಊರಿಗೆ ಬಂದಾಗ ಎಳದ ಅಷ್ಟೊತ್ತು ನಾನು ಬೇಗನ್ಕಿ ಎಳಂಗಿಲ್ಲ. ಹನ್ನೊಂದುವರೆ ನಾಷ್ಟ ಮಾಡ್ರೆ ಒಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಹೊಟ್ಟೆ ಹಸಿತೈತೆ. ಅದ ಹೊಟ್ಟೆ ಹಸಿನ ಅದು ಹಸಿಲಿಲ್ಲ, ಸುಮ್ಮನೆ ಬಂದೆ. ಇವಾಗ ನೋಡ್ರಿ ಹೊಟ್ಟೆ ಹಸಿತಾ ಐತಿ. ಹೊಟ್ಟೆ ಹಸಿದ್ರೆ ಏನು ಮಾಡೋಕ್ಕಾಗಲ್ಲ, ನೀರು ತೊಗೊಂಡು ಕುಡಿದು ಮನೆಗೆ ಹೋಗಿ ಊಟ ಮಾಡಿದೆ ನೋಡ್ರಿ. ಹ್ಞೂ ಇವಾಗ ಬರ್ತಾ ಇದಾರೆ ಎಲ್ಲರೂ ನೋಡ್ರಿ. ಇಲ್ಲಿ ಕುತ್ಕೊಂಡಾರ ಎಲ್ಲರೂ, ಪ್ರೇಕ್ಷಕರೆಲ್ಲ ಇಲ್ಲಿ ಕುತ್ಕೊಂಡಾರ, ಫೋಟೋ ಶೂಟ್ ಮಾಡ್ತಾ ಇದಾರೆ ನೋಡ್ರಿ. ಇಲ್ಲೇ ನೋಡ್ತಾ ಇದಾರೆ ಎಲ್ಲರೂ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲರೂ ಇಷ್ಟ ಆಯ್ತು ಅನ್ಕೋತೀನಿ. ನೋಡ್ರಿ, ಫುಲ್ ವಿಶ್ರಾಂತಿ ಮಾಡ್ಬೋದು ಕುತ್ಕೊಂಡ. ಬರುವಾಗ ಆ ರೂಟಿಗೆ ಬಂದೆ, ಹೋಗುವಾಗ ಈ ರೂಟಿಗೆ ಡಬಲ್ ರೂಟ್ ಐತಿ ನೋಡ್ರಿ ಇಲ್ಲೇ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ ಇವತ್ತಿನ ವಿಡಿಯೋ. ಫೋಟೋ ಶೂಟ್ ಮಾಡೋಕನ್ಕಿ ಹೇಳಿ ಮಾಡಿಸಿದ ಜಾಗ ಐತೆ. ಬಟ್ ಇಲ್ಲಿ ಯಾರು ನಿಮ್ಗೆ ತೊಂದರೆ ಕೊಡಲ್ಲ, ಎಲ್ಲರೂ ಫ್ಯಾಮ್ಲಿನೇ ಇರ್ತೈತಿ, ಫ್ಯಾಮ್ಲಿನ ಸಮೇತ ಬಂದಿರ್ತಾರೆ. ನೋಡೋದ ಫ್ಯಾಮ್ಲಿ ಸಮೇತ ನೋಡುವಂಥ ಜಾಗ ಇದೆ. ಓಕೆ ಫ್ರೆಂಡ್ಸ್, ಬರ್ರಿ. ಅಜ್ಜಿ ಅಂಗಡಿ ಐತಿ, ನೀರು ಸಿಗ್ತೈತಿ, ಮಂಡಕ್ಕಿ ಸಿಗ್ತೈತಿ, ಎಲ್ಲ ಸಿಗ್ತೈತಿ, ಅಜ್ಜಿ ಪ್ರೀತಿನೂ ಸಿಗ್ತೈತಿ. ದಯವಿಟ್ಟು ಯಾರು ಬಂದ್ರೆ ನಮ್ಮ ಅಜ್ಜಿ ಹತ್ರ ಹೋಗಿ ನೀರು ಬೇಕು ಏನು ಬೇಕಂತ ತಗೋರಿ. ಓಕೆ, ಲಾಸ್ಟ್ ಆಯ್ತು, ನಾನು ಇಲ್ಲಿಂದ ಹೊರಡುವಂಥ ಸಮಯ. Bye bye, love you, take care all my friend, support me, subscribe me. ಹೋಗುವ ಮನೆಗೆ. ನೋಡಿ ಟಿಕೆಟ್ ದರ.
ಹ್ಮ್.
Okay, bye bye, love you. ನೋಡಿ ಎಷ್ಟು ಚೆನ್ನಾಗೈತೆ ಅಂತೇಳಿ, ಸೂಪರ್ ಆಗೈತೆ. ಬರ್ರಿ ಅಂತ ಹೇಳ್ತಾ ಇಲ್ಲಿಂದ ಹೋಗುವಂಥ ಟೈಮ್ ಆಗೈತೆ ನಂಗೆ.
ಹ್ಞೂ ಬರೀ ಹೋಗೋಣ ಮನೆಗೆ. ನನಗೆ ಒಳ್ಳೆ ಖುಷಿ ಆಯ್ತು ಇವತ್ತಿನ ನೋಡ್ಕೊಂಡು. ಯಪ್ಪ ದೇವ್ರೆ, ಸಖತ್ತಾಗೈತೆ. ನೀವು ಫ್ಯಾಮ್ಲಿ ಕರ್ಕೊಂಬಂದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಿ. ಲೋಕಾಪುರ್ಗೆ ಹೋಗ್ಬಿಟ್ಟು ಬಂದ್ರೆ ಈ ರೋಡ್ ನೋಡ್ರಿ. ನೀವು ಈ ರೋಡಿಗೆ ಬಂದ್ರೆ ಸಾಕು, ಮುಂಡ್ಗೋಡಿಂದ ಬಂದ್ರೆ ಸೀದಾ ಈ ರೋಡಿಗೆ ಬರ್ಬೇಕು ನೀವು. ನಾನು ತೋರಿಸ್ತೀನಿ ಎಂಡಿಗೆ ಅಲ್ಲಿ ನಿಮ್ಗೆ. ನೋಡ್ರಿ, ಬಂತ ಈ ಕ್ರಾಸಿಗೆ ಬಂದ್ಮೇಲೆ ಇಲ್ಲಿ ಬೋರ್ಡ್ ಹಾಕ್ಯಾರ. ಇದ ಎರಡು ಕಮಾನ್ ಅದಾವ. ಈ ಕಮಾನ್ ನೋಡೇ ಗೊತ್ತಿಡ್ಕೋಬೇಕು ನೀವು. ನಿಮ್ಗೆ ಅಲ್ಲೇ ಹೋಗಿ ಸೈಡಿಗೆ ಹೋಗಿ ತೋರಿಸ್ತಾನೆ ನಾನು. ರೋಟ್ ಇದಾತ, ಮುಂಡ್ಗೋಡ್ ರೋಟ್ ಇದಾತ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಗಾಡಿ ಬರೋದೈತಿ, ಮುಂಡ್ಗೋಡಿಂದ ಬರತೈತಿ ಈ ಗಾಡಿ. ಕೊಣಕೆರೆಯಿಂದನೂ ಬರ್ತೈತೆ. ನೆಕ್ಸ್ಟ್ ಅಲ್ಲಿ ಮುಂದಿರೋದ ಕೊಣಕೆರೆ. ಎಲ್ಲಿಂದ ಬರ್ತೈತೆ ಅಂತ ನಮ್ಗೆ ಗೊತ್ತಿಲ್ಲ ಸರಿಯಾಗಿ. ನೋಡ್ರಿ, ಇದನ್ನ ಇವಾಗ ಕಾಣ್ತಂದ್ರ ಆನಿದ್ ಈ ಥರ ಈ ಥರ ಕಾಣ್ತಂದ್ರ ಡೆಫಿನೆಟ್ಲಿ ಈ ರೋಡ್ಗೆ ಹೋದ್ರೆ ಸಾಕು ನೀವು. ನಾನು ಹೋಗಿದ್ದು ಬಂಕಾಪುರ್ಗೆ, ನನಗೆ ಸ್ವಲ್ಪ ದೂರ ಆಗ್ಬಿಡುತ್ತೆ, ಲಾಸ್ ಆಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಬಾಡ ಇದೆ, ಬಾಡ ಕ್ರಾಸ್ ಅಲ್ಲಿ ಯಾಕಾರ ನೋಡ್ರಿ, ಕಾಣಿಸ್ತೈತೆ, ಲವ್ ಲೈಟಾಗಿ ಕಾಣಿಸ್ತೈತೆ ಬಾಡ ಕ್ರಾಸ್. ನೋಡಿದೆ, ಬಾಡ ಈ ಕಡೆ ಅಂತ ಹಾಕ್ಯಾರ. ರೈಟ್ ಸೈಡಿಗೆ ಲೆಫ್ಟ್ ಸೈಡಿಗೆ ಹೋಗ್ಬಿಟ್ರೆ ಸಾಕು ನೀವು. ಹ್ಮ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೆ ಭಾಳ ಇಷ್ಟ ಅದ ಅನ್ಕೋತೀನಿ. ಅಕಸ್ಮಾತ್ ದಯವಿಟ್ಟು ನೀವು ಯಾರು ಈ ಕಡೆ ಬರೋ ಇದ್ರೆ ಆರಾಮಾಗಿ ಬಂದು ಇದು ನೋಡ್ಕೋಬೋದು, ಫುಲ್ ಎಂಜಾಯ್ ಮಾಡ್ಬೋದು. ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಜಾಗ, ಏನು ತೊಂದರೆ ಇಲ್ಲ. Okay friends, bye, love you, take care.